ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಸ್ಪಷ್ಟವಾದ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲಿ ಇಪ್ಪತ್ತೇಳು ಜಿಲ್ಲೆಯ ಲಿಸ್ಟನ್ನು ಕೊಟ್ಟಿದೆ ಸರ್ಕಾರದಿಂದ. ಆ ಒಂದು ಇಪ್ಪತ್ತೇಳು ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆಯು ಇದ್ರೆ ಇವತ್ತು ನಿಮಗೆ ಇವತ್ತು ಹಣ ಖಚಿತವಾಗಿ ತಲುಪ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಹತ್ತು ಭರ್ಜರಿ ಗುಡ್ ನ್ಯೂಸ್ ಅನ್ನು ತಂದುಕೊಟ್ಟಿದೆ. ಆ ಒಂದು ಹತ್ತು ಭರ್ಜರಿ ಗುಡ್ ನ್ಯೂಸ್ ಯಾವುವು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಇಪ್ಪತ್ತನೇ ಕಂತು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆ ಆಗಿದೆ. ಆದ್ರಿಂದ ಇಲ್ಲಿ ಕೇಂದ್ರ ಸರ್ಕಾರವು ರೈತರಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಇವಾಗ ನೀಡ್ತಾ ಇದೆ. ಆದ್ರಿಂದ ಬ್ಯಾಂಕ್ ಖಾತೆಗೆ ನೇರವಾಗಿ ಡಿಬಿಟಿ ಮೂಲಕ ರೈತರಿಗೆ ಹೋಗ್ತಾ ಇದೆ. ಈ ಬಾರಿ ಕೇಂದ್ರ ಸರ್ಕಾರವು ಹದಿನೆಂಟು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಕೇಂದ್ರ ಸರ್ಕಾರವು ಪ್ರತಿ ರೈತರಿಗೆ ಅಂತೆಲ್ಲ ಹೇಳಿ. ಇಲ್ಲಿ ಹನ್ನೆರಡು ಪಾಯಿಂಟ್ ಐದು ಕೋಟಿ ರೈತರಿಗೆ ಈ ಒಂದು ಯೋಜನೆಯ ಲಾಭವನ್ನು ಪಡೆದಿದ್ದಾರೆ. ಈ ಒಂದು ಯೋಜನೆಯು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಇವಾಗ ಪ್ರಾರಂಭವಾಗಿದೆ. ಆದ್ರಿಂದ ಇವಾಗ ಇಪ್ಪತ್ತನೇ ಕಂತಿನ ಹಣವು ಕೂಡ ಇವಾಗ ಸಿಗುತ್ತಿದೆ ರೈತರಿಗೆ. ಹತ್ತೊಂಬತ್ತನೇ ಕಂತಿನ ಹಣವು ಕೂಡ ಪ್ರತಿಯೊಬ್ಬ ರೈತರು ಪಡೆದುಕೊಂಡಿದ್ದಾರೆ. ಇವಾಗ ಇಪ್ಪತ್ತನೇ ಕಂತಿನ ಹಣವು ಕೂಡ ಬಿಡುಗಡೆ ಆಗಿದ್ದು ಪ್ರತಿಯೊಬ್ಬ ರೈತರಿಗೆ ಇವತ್ತು ಹಣ ಹೋಗ್ತಾ ಇದೆ. ಯಾವ ಜಿಲ್ಲೆಯವರೆಗೆ ಇವತ್ತು ಹಣ ಹೋಗ್ತಾ ಇದೆ ಅಂತ ಕೂಡ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ತೇನೆ. ನೋಡಿ ರೈತ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ನೋಡಿ ರೈತ ಸ್ನೇಹಿತರೆ, ಇವಾಗ ಯಾವ ಜಿಲ್ಲೆಯ ಲಿಸ್ಟ್ ಅನ್ನು ಯಾವ ಜಿಲ್ಲೆಯ ಲಿಸ್ಟ್ಗೆ ಎಷ್ಟು ಪರ್ಸೆಂಟ್ ಆಗಿ ಹಣ ಹೋಗ್ತಾ ಇದೆ ಅಂತ ಕೂಡ ಇವತ್ತು ನಾನು ನಿಮ್ಗೆ ತಿಳಿಸ್ತೇನೆ. ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತೊಂಬತ್ತೊಂದು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ತುಮಕೂರು ಜಿಲ್ಲೆಗೆ ತೊಂಬತ್ತು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಬೆಂಗಳೂರು ಜಿಲ್ಲೆಗೆ, ಹೌದು ಬೆಂಗಳೂರು ನಗರ ಜಿಲ್ಲೆಗೆ ತೊಂಬತ್ತಾರು ಪರ್ಸೆಂಟ್ ಅಷ್ಟು ರೈತರಿಗೆ ಹಣ ಹೋಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತೊಂಬತ್ನಾಲ್ಕು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ರಾಮನಗರ ಜಿಲ್ಲೆಗೆ ಎಂಬತ್ತೆಂಟು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮಂಡ್ಯ ಜಿಲ್ಲೆಗೆ ತೊಂಬತ್ತೆರಡು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಹಾಸನ ಜಿಲ್ಲೆಯವರೆಗೆ ತೊಂಬತ್ಮೂರು ಪರ್ಸೆಂಟ್ ಅಷ್ಟು ಇವತ್ತು ಹಣ ಹೋಗ್ತಾ ಇದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ರೈತ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಯಾವ ಯಾವ ಜಿಲ್ಲೆಗೆ ಅಂದ್ರೆ ಹಾಸನ ಜಿಲ್ಲೆಗೂ ಕೂಡ ತೊಂಬತ್ಮೂರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಗೂ ಕೂಡ ಎಂಬತ್ತಾರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮೈಸೂರು ಜಿಲ್ಲೆಯವರೆಗೂ ಕೂಡ ತೊಂಬತ್ತೈದು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ತೊಂಬತ್ತಾರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಇಲ್ಲಿ ಶಿವಮೊಗ್ಗ ಜಿಲ್ಲೆಯ ರೈತರಿಗೂ ಕೂಡ ಇಲ್ಲಿ ಎಂಬತ್ತೇಳು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ದಾವಣಗೆರೆ ಜಿಲ್ಲೆಗೂ ಕೂಡ ತೊಂಬತ್ತೊಂದು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಹಾವೇರಿ ಜಿಲ್ಲೆಯಲ್ಲೂ ಕೂಡ ಎಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಗದಗ ಜಿಲ್ಲೆಯ ರೈತರಿಗೂ ಕೂಡ ತೊಂಬತ್ತು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಧಾರವಾಡ ಜಿಲ್ಲೆಯ ರೈತರಿಗೂ ಕೂಡ ತೊಂಬತ್ಮೂರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ರೈತರಿಗೂ ಕೂಡ ಇಲ್ಲಿ ತೊಂಬತ್ನಾಲ್ಕು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ರೈತರಿಗೂ ಕೂಡ ಎಂಬತ್ತೆಂಟು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ವಿಜಯಪುರ ಜಿಲ್ಲೆಗೂ ಕೂಡ ತೊಂಬತ್ತೇಳು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಕಲಬುರಗಿ ಜಿಲ್ಲೆಗೂ ಕೂಡ ಎಂಬತ್ತೈದು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಬಳ್ಳಾರಿ ಜಿಲ್ಲೆಯ ರೈತರಿಗೂ ಕೂಡ ಇಲ್ಲಿ ಎಂಬತ್ತಾರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ರಾಯಚೂರು ಜಿಲ್ಲೆಗೂ ಕೂಡ ಎಂಬತ್ಮೂರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಕೊಪ್ಪಳ ಜಿಲ್ಲೆಯ ರೈತರಿಗೂ ಕೂಡ ಎಂಬತ್ತೆರಡು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಯಾದಗಿರಿ ಜಿಲ್ಲೆಗೂ ಕೂಡ ತೊಂಬತ್ತೊಂದು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಬೀದರ್ ಜಿಲ್ಲೆಗೂ ಕೂಡ ಎಂಬತ್ನಾಲ್ಕು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಉಡುಪಿ ಜಿಲ್ಲೆಗೂ ಕೂಡ ತೊಂಬತ್ತಾರು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ತೊಂಬತ್ತೈದು ಪರ್ಸೆಂಟ್ ಅಷ್ಟು ಹಣ ಹೋಗ್ತಾ ಇದೆ. ಮತ್ತು ಉತ್ತರ ಕನ್ನಡ ಜಿಲ್ಲೆಗೂ ತೊಂಬತ್ತೆರಡು ಪರ್ಸೆಂಟ್ ಅಷ್ಟು ಹಣ ರೈತರಿಗೆ ಇವತ್ತು ತಲುಪ್ತಾ ಇದೆ.
ಈ ಒಂದು ಲಿಸ್ಟನ್ನು ಸರ್ಕಾರವೇ ನೀಡಿರುವಂತದ್ದು. ಈ ಇಪ್ಪತ್ತೇಳು ಜಿಲ್ಲೆಗೆ ಇಂದು ಹಣ ತಲುಪ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗುತ್ತಿದೆ. ಅದರಿಂದ ಪ್ರತಿಯೊಬ್ಬ ರೈತರು ಇವತ್ತು ಯಾವುದೇ ನಿಮ್ಮ ಅಕೌಂಟು ಚಾಲ್ತಿ ಇರಬೇಕು, ಪ್ರತಿಯೊಬ್ಬರ ಅಕೌಂಟು ಚಾಲ್ತಿಯಲ್ಲಿರಬೇಕು, ಇ ಕೆ ವೈ ಸಿ ಆಗಿರಬೇಕು, ಅಥವಾ ಯಾವುದೇ ಡಾಕ್ಯುಮೆಂಟ್ಸ್ ನೀವು ತಪ್ಪಿರಬಾರ್ದು. ಅಂಥವ್ರಿಗೆ ಬೇಗ ಬಂದು ತಲುಪುವಂಥದ್ದು. ಅಥವಾ ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂದ್ರೆ ಈ ಒಂದು ತಪ್ಪುಗಳಿರ್ತವೆ, ಅದನ್ನು ನೀವು ಸರಿಪಡಿಸ್ಕೊಂಡ್ರೆ ನಿಮಗೆ ಹಣ ಸಿಗುವಂಥದ್ದು. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೆ ನೋಡಿ. ಇಲ್ಲಿ ಹತ್ತು ಭರ್ಜರಿ ಗುಡ್ ನ್ಯೂಸ್ ಇದಾವೆ ಅಂತ ಹೇಳಿದೆ ಅಲ್ವಾ? ಈ ಒಂದು ಹತ್ತು ಭರ್ಜರಿ ಗುಡ್ ನ್ಯೂಸ್ ಯಾವುವು ಅಂತ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಪಿ ಎಂ ಕಿಸಾನ್ ಇ ಕೆ ವೈ C ಮುಕ್ತ ಮೇಳ ನಡೀತಾ ಇದೆ. ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ಕೂಡ ಇಲ್ಲಿ ಇ ಕೆ ವೈ ಸಿ ಮಾಡಲು ಉಚಿತವಾಗಿ ಶಿಬಿರವನ್ನು ನಡೆಸ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಮತ್ತು ಕೃಷಿ ಸಾಲ ಮನ್ನಾ ಯೋಜನೆ ರಾಜ್ಯದಿಂದಲೇ ಘೋಷಣೆಯಾಗಿದೆ. ಮತ್ತು ಇಲ್ಲಿ ಡಿಜಿಟಲ್ ಪಾಸ್ಬುಕ್ ಯೋಜನೆ ಅಂದ್ರೆ ರೈತರಿಗೆ ಮೊಬೈಲ್ನಲ್ಲಿ ತಮ್ಮ ಜಮೀನಿನ ವಿವರವನ್ನು ಮತ್ತು ಸಾಲ ಸ್ಥಿತಿಯನ್ನು ತೋರಿಸುವ ಆ್ಯಪ್ ಕೂಡ ಈಗ ಸರ್ಕಾರದಿಂದ ನಡೀತಿದೆ. ಮತ್ತು ಇಲ್ಲಿ ಜೀರೋ ಪರ್ಸೆಂಟ್ ಅಲ್ಲಿ ನಾಲ್ಕನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಜೀರೋ ಪರ್ಸೆಂಟ್ ನಲ್ಲಿ ಕೃಷಿ ಸಾಲ ಮನ್ನಾ ಸಿಗ್ತಾ ಇದೆ. ಹೌದು, ಕೃಷಿಯಲ್ಲಿ ಜೀರೋ ಪರ್ಸೆಂಟ್ ನಲ್ಲಿ ಸಾಲ ಸಿಗ್ತಾ ಇದೆ. ಅಧಿಕೃತವಾಗಿ ರೈತರಿಗೆ ಕಾರ್ಡ್ ಅನ್ನು ಹೊಂದಿದ್ರೆ ಅಂತ ರೈತರಿಗೆ ಇವಾಗ ಜೀರೋ ಪರ್ಸೆಂಟ್ ನಲ್ಲಿ ಸಾಲ ಸಿಗ್ತಾ ಇದೆ. ಮತ್ತು ಇಲ್ಲಿ ಐದನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಇಲ್ಲಿ ಬೆಲೆ ಗ್ಯಾರಂಟಿಯನ್ನು ತರ್ತಾ ಇದೆ. ಮೆಕ್ಕೆಜೋಳಕ್ಕೆ, ಸೋಯಾಬೀನಕ್ಕೆ ಹೀಗೆ ಕನಿಷ್ಠವಾಗಿ ಬೆಳೆಯನ್ನು ಖಚಿತವಾಗಿ ಬೆಳೆಯನ್ನು ನಿರ್ದಿಷ್ಟ ಮಾಡ್ತಾ ಇದೆ. ಮತ್ತು ಆರನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಪಿ ಎಂ ಫಸಲ ಬಿಮಾ ಯೋಜನೆಯ ನೂತನ ತಿದ್ದುಪಡಿ ಇವಾಗ ನಡೀತಾ ಇದೆ. ಈ ಬಾರಿ ಬಹಳಷ್ಟು ಸಮಸ್ಯೆಯಿಂದ ಎದುರುತ್ತಿದ್ದ ಸ ರೈತರು ಕೂಡಿಗೆ ರೈತರಿಗೆ ಇವಾಗ ಸಹಾಯವಾಗುವ ಅವಕಾಶ ತಂದುಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. ಮತ್ತು ಇಲ್ಲಿ ಏಳನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ನೂತನ ಕೃಷಿ ಸಾಧನ ಸಲಹಾ ಯೋಜನೆ ಕೂಡ ನಡೀತಾ ಇದೆ. ಇಲ್ಲಿ ಕಿಸಾನ್ ಡ್ರೋನ್ಗಳಿಗೆ ಭಾರಿ ಸಬ್ಸಿಡಿ, ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ನೆರವು ಈಗ ಸರ್ಕಾರದಿಂದಲೇ ಸಿಗುತ್ತಿದೆ. ಅದರಿಂದ ಪ್ರತಿಯೊಬ್ಬರು ಡ್ರೋನ್ ಅನ್ನು ನೀವು ಪಡೆದುಕೊಳ್ಬೇಕಂದ್ರೆ ಇಲ್ಲಿ ಸಬ್ಸಿಡಿಯಾಗಿ ಸಿಗ್ತಾ ಇದೆ, ಅದನ್ನು ಕೂಡ ಪಡೆದುಕೊಳ್ಬೇಕು ಏಳನೇ ಭರ್ಜು ಭರ್ಜರಿ ಗುಡ್ ನ್ಯೂಸ್ ಅಲ್ಲಿ. ಮತ್ತು ಎಂಟನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಬೆಳೆ ವಿಮಾ ಆ್ಯಪ್ ಲಾಂಛನ ಆಗ್ತಾ ಇದೆ. ಅಂದ್ರೆ ಮಣ್ಣಿನ ತಾಜಾ ವರದಿ, ಮಣ್ಣಲ್ಲಿ ಆ ಒಂದು ಮಣ್ಣಲ್ಲಿ ಯಾವ ತರ ಬೀಜವನ್ನು ಬಿತ್ತಬೇಕು, ಹಾಗೆ ಅದಕ್ಕೆ ಹೇಗೆ ನೀವು ಸೇರ್ಪಡಿಸಬೇಕು ಅನ್ನುವ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ವರದಿಯಾಗಿ ತಿಳಿಸ್ತಿದ್ದಾರೆ ಇಲ್ಲಿ ಸರ್ಕಾರದಿಂದ. ಮತ್ತು ಇಲ್ಲಿ ಎಂಟನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಹೌದು ರೈತ ಸ್ನೇಹಿತರೆ, ಎಂಟನೇ ಭರ್ಜರಿ ಗುಡ್ ನ್ಯೂಸ್ ಮಣ್ಣಿನ ತಾಜಾ ವರದಿ ಆಗಿದೆ. ಮತ್ತು ಒಂಬತ್ತನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ಇಲ್ಲಿ ಎಲ್ ಐ ಸಿ ರೈತರ ವಿಮಾ ಪ್ಯಾಕ್ ಅನ್ನು ಸಿಗ್ತಾ ಇದೆ, ಅದನ್ನು ಕೂಡ ಪಡೆದುಕೊಳ್ಬಹುದು. ಜೀವ ವಿಮೆಯಲ್ಲಾಗಿರ್ಬೋದು, ಅಪಘಾತ ವಿಮೆಯಲ್ಲಾಗ್ಬೋದು, ಈ ಒಂದು ಬ ವಿಮಾ ಪ್ಯಾಕ್ ನಿಮಗೆ ಸಿಗ್ತಾ ಇದೆ. ಮತ್ತು ಹತ್ತನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ, ರೈತ ಮಿತ್ರ ಹೆಲ್ಪ್ ಲೈನ್ ನಂಬರ್ ಅನ್ನು ಕೂಡ ಇಲ್ಲಿ ಕೊಡ್ತಾ ಇದೆ. ಈ ಒಂದು ನಂಬರ್ಗೆ ನೀವು ಕರೆ ಮಾಡ್ಬೇಕಂದ್ರೆ ಟೋಲ್ ಫ್ರೀ ಇರುತ್ತದೆ. ಅಂತ ಒಂದು ನಂಬರ್ ಅನ್ನೇ ಇಲ್ಲಿ ಸರ್ಕಾರ ನಿರ್ದಿಷ್ಟವಾಗಿ ಕೊಟ್ಟಿದೆ. ನಿಮಗೆ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಅಥವಾ ಯಾವುದೇ ಒಂದು ಯೋಜನೆ ನಿಮಗೆ ಸಿಗ್ತಿಲ್ಲ ಅಂದ್ರೆ, ಕೃಷಿಯಲ್ಲಿ ಯಾವುದೇ ಒಂದು ಯೋಜನೆ ಸಿಗ್ತಿಲ್ಲ ಅಂದ್ರೆ, ಅಥವಾ ರೈತರಿಗೆ ಯಾವುದೇ ಒಂದು ಯೋಜನೆ ಸಿಗ್ತಿಲ್ಲ ಅಂದ್ರೆ, ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿ ಇಲ್ಲ, ತಪ್ಪದವು ಅಂತ ನೀವು ಅನ್ಕೊಂಡ್ರೆ, ಅಥವಾ ತಪ್ಪಿದ್ರು ಈ ಒಂದು ಹಣ ನಮಗೆ ಸಿಗ್ತಿಲ್ಲ ಮತ್ತು ಸರಿಯಾಗಿದ್ರು ಈ ಒಂದು ಹಣ ಸಿಗ್ತಿಲ್ಲ ಅನ್ನೋರು ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಅವರು ಕೂಡ ಸಹಾಯ ಮಾಡ್ತಾರೆ. ಯಾವ ನಂಬರ್ ಅಂದ್ರೆ ಒಂದು ಐದು ಐದು ಎರಡು ಆರು ಒಂದು. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಿಮಗೆ ಆ ಒಂದು ನಂಬರ್ಗೆ ಸ್ಪಷ್ಟವಾಗಿ ನೀವು ಕರೆ ಮಾಡಿದ್ರೆ ನಿಮಗೆ ಅವರು ಸಹಾಯ ಮಾಡೇ ಮಾಡುತ್ತಾರೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಪ್ರತಿಯೊಂದು ಪಿ ಎಂ ಕಿಸಾನ್ ಆಗಿರ್ಬೋದು, ಪಿ ಎಂ ಫಸಲ ಬಿಮಾ ಯೋಜನೆ ಆಗಿರ್ಬೋದು, ಅಥವಾ ಸಾಲ ಮನ್ನಾ ಆಗಿರ್ಬೋದು, ಅಥವಾ ಜೀರೋ ಪರ್ಸೆಂಟ್ನಲ್ಲಿ ಸಾಲ ಸಿಗ್ತಾ ಇರ್ಬೋದು, ಅಥವಾ ಡ್ರೋನ್ಗಳಿಗೆ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಜೀರೋ ಪರ್ಸೆಂಟ್ ಅಷ್ಟು ಸಿಗ್ತಾ ಇರುವಂಥದ್ದು. ಅದರಿಂದ ಪ್ರತಿಯೊಬ್ಬ ರೈತರು ಈ ಇಷ್ಟು ಯೋಜನೆಗಳಿಗೆ ಸರ್ಕಾರ ನಿಮಗಂತಲೇ ನೀಡಿರುವಂಥದ್ದು. ಅದರಿಂದ ಇಷ್ಟು ಯೋಜನೆಗಳನ್ನು ಸರ್ಕಾರ ಇವಾಗ ನಿಮಗೆ ತಂದಿದೆ, ಅದನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಯಾರಿಗೂ ಕೂಡ ಈ ಒಂದು ಯೋಜನೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಅದರಿಂದ ಯಾರು ಕೂಡ ಈ ಒಂದು ರೈತರು ಈ ಒಂದಿಷ್ಟು ಯೋಜನೆಗಳನ್ನು ಪಡೆದುಕೊಳ್ತಾ ಇಲ್ಲ. ಅದರಿಂದ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಯೋಜನೆಗಳನ್ನು ನಿಮಗಂತಲೇ ಸರ್ಕಾರ ಇವಾಗ ತಂದಿದೆ, ಅದನ್ನು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ತಿಳಿಸ್ತೇನೆ. ಮತ್ತು ಇಲ್ಲಿ ಬಹಳಷ್ಟು ರೈತರಿಗೆ ಇ ಕೆ ವೈ ಸಿ ಆಗ್ತಾ ಇಲ್ಲ, ಅಥವಾ ನಿಮ್ಮ ಬ್ಯಾಂಕ್ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದ್ದು ನಿಮ್ಮ ಬ್ಯಾಂಕ್ ಚಾಲ್ತಿ ಆಗ್ತಾ ಇಲ್ಲ, ಅದರಿಂದ ನಿಮಗೆ ಈ ಒಂದು ಹಣ ಹೋಗ್ತಾ ಇಲ್ಲ. ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಹೋಗ್ಬೇಕಂದ್ರೆ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡು, ಪಾಸ್ಬುಕ್ಕು ಮತ್ತು ನಿಮ್ಮ ಮೊಬೈಲ್ ನಂಬರು ಅಪ್ಡೇಟ್ ಇರಬೇಕು. ಪಾಸ್ಬುಕ್ನಲ್ಲಿ ಯಾವುದೇ ಒಂದು ಸಂಖ್ಯೆಯು ಮಿಸ್ಟೇಕ್ ಇರಬಾರ್ದು ಮತ್ತು ಯಾವುದೇ ಒಂದು ನಿಮ್ಮ ಹೆಸರಿನಲ್ಲಿ ಶಬ್ದವೂ ಕೂಡ ಮಿಸ್ಟೇಕ್ ಇರಬಾರ್ದು. ಮತ್ತು ಆಧಾರ್ ಕಾರ್ಡ್ನಲ್ಲೂ ಕೂಡ ಆ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಇರಬೇಕು ಮತ್ತು ಆ ಒಂದು ಮೊಬೈಲ್ ನಂಬರ್, ಆಧಾರ್ ಕಾರ್ಡ್ನಲ್ಲಿ ಮೊಬೈಲ್ ನಂಬರ್ ಇರುತ್ತೆ ಅಲ್ವಾ, ಆ ಒಂದು ಮೊಬೈಲ್ ನಂಬರು ಅಪ್ಡೇಟ್ ಇರಬೇಕು ಮತ್ತು ಪ್ರತಿಯೊಂದು ಡಾಕ್ಯುಮೆಂಟ್ಸು ಚಾಲ್ತಿಯಲ್ಲಿರಬೇಕು, ನಿಮ್ಮ ಬ್ಯಾಂಕ್ ಅಕೌಂಟು ಕೂಡ ಚಾಲ್ತಿಯಲ್ಲಿರಬೇಕು ಮತ್ತು ಭೂಮಿಯ ದಾಖಲೆಗಳಲ್ಲಿ ನಿಮ್ಮ ಹೆಸರಲ್ಲೇ ಇರಬೇಕು. ಈಗ ಭೂಮಿ ದಾಖಲೆಗಳಲ್ಲಿ ಇಬ್ಬರು ಹೆಸರಿರುತ್ತದೆ, ಆ ಒಂದು ಇಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ ಆ ಒಬ್ರಿಗೆ ಆ ಇಬ್ಬರಿಗೂ ಕೂಡ ಈ ಒಂದು ಯೋಜನೆಯ ಹಣ ನಿಮಗೆ ಸಿಗೋದಿಲ್ಲ. ಯಾರಾದರೂ ಒಬ್ಬರೇ ಈ ಒಂದು ಯೋಜನೆ ಹಣ ನಿಮಗೆ ಸಿಗುವಂಥದ್ದು. ಆದ್ರಿಂದ ನಿಮ್ಮ ಒಂದು ಕೃಷಿಯಲ್ಲಿ ನೀವು ರೈತರಾಗಿದ್ರೆ ಯಾವ್ದು ಭೂಮಿಯ ಡಾಕ್ಯುಮೆಂಟ್ಸ್ ಸರಿಯಾಗಿರಬೇಕು, ಹಾಗಿದ್ರೆ ಮಾತ್ರ ನಿಮಗೆ ಹಣ ತಲುಪುವಂಥದ್ದು. ಪ್ರತಿಯೊಬ್ಬರಿಗೂ ಇದೇ ತರಹದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಸರ್ಕಾರದ ಯೋಜನೆಯ ಹೊಸ ಅಪ್ಡೇಟ್ ಆಗಿರ್ಬೋದು ಅಥವಾ ಭರ್ಜರಿ ಗುಡ್ ನ್ಯೂಸ್ ಆಗಿರ್ಬೋದು, ಇದೇ ತರಹದ ಸರ್ಕಾರದ ಯೋಜನೆಗಂತಲೇ ನಾವು ಈ ಚಾನಲನ್ನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಯಾವುದೇ ಒಂದು ಸರ್ಕಾರ ಈ ತಕ್ಷಣವೇ ಬಿಡುಗಡೆ ಮಾಡಿದ ತಕ್ಷಣವೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಅದರಿಂದ ಪ್ರತಿಯೊಬ್ಬ ರೈತರು ಕೂಡ ಯಾರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ಇನ್ನು ಯಾರು ಕೂಡ ಈ ಒಂದು ವಿಡಿಯೋನ ನಿಮ್ಮ ರೈತರಿಗೆ ಶೇರ್ ಮಾಡಿರೋ ಮತ್ತು ನಮ್ಮ ಚಾನಲನ್ನು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಈ ಒಂದು ಹಣ ನಮಗೆ ಸಿಗು ಸಿಕ್ಕಿದೆ ಇವತ್ತು, ಇಲ್ಲ ಅಂದ್ರೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇಲ್ಲಿ ಇದೇ ತರಹದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತರಿಗೂ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.